Hello friends, welcome back to new video. Hallikar ಒಡೆಯನಿಗೆ ಕಿಚ್ಚ ಕೊಟ್ಟ ಗಿಫ್ಟ್ ಏನು? ಇನ್ನೊಂದು ಉಡುಗೊರೆಗೆ ವರ್ತೂರ್ ಸಂತೋಷ್ ಬೇಡಿಕೆ ಇಟ್ಟಿದ್ದೇಕೆ? ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಸ್ಪರ್ಧಿ ವರ್ತೂರ್ ಸಂತೋಷ್ ಫುಲ್ ಜೋಶ್ನಲ್ಲಿ ಇದ್ದಾರೆ. ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ಹಳ್ಳಿಕಾರ್ ರೇಸ್ ಮಾಡುವುದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಇದನ್ನು ವೇದಿಕೆ ಮೇಲೆ kichha sudeep ಮುಂದೆ ವರ್ತೂರ್ ಸಂತೋಷ್ ಹೇಳಿದ್ದರು. ನುಡಿದಂತೆ ಈಗ ಹಳ್ಳಿಕಾರ್ ರೇಸ್ ಮಾಡೋದಕ್ಕೂ ಸಹ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ನಾಲ್ಕನೇ ರನ್ನರ್ ಅಪ್ ಆಗಿ ವರ್ತೂರ್ ಸಂತೋಷ್ ಹೊರಬಂದಿದ್ದರು. ಬಿಗ್ ಬಾಸ್ ಮನೆಯಿಂದ ಹೊರಬರುತ್ತಿದ್ದಂತೆ ಅಭಿಮಾನಿಗಳು ಕೂಡ ಅವರನ್ನು ಭೇಟಿ ಮಾಡುವುದಕ್ಕೆ ಕ್ಯೂನಲ್ಲಿ ನಿಂತಿದ್ದಾರೆ. ದಿನ ಬೆಳಗಾದರೆ ವರ್ತೂರ್ ಮನೆ ಮುಂದೆ ಅಭಿಮಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಇತ್ತೀಚಿನ kichha sudeep ಕೂಡ ಬಿಗ್ ಬಾಸ್ ಮುಗಿದ ಮೇಲೆ ಸ್ಪರ್ಧಿಗಳನ್ನು ಮೀಟ್ ಮಾಡಿದ್ದಾರೆ. ಕೆಲವರಿಗೆ ವಿಶೇಷವಾದ ಉಡುಗೊರೆ ಕಳಿಸಿಕೊಟ್ಟಿದ್ದಾರೆ. ಹಾಗೆ ವರ್ತೂರ್ ಸಂತೋಷ್ ಅವರಿಗೂ ಸ್ಪೆಷಲ್ ಗಿಫ್ಟ್ ಒಂದನ್ನು ಕಳಿಸಿಕೊಟ್ಟಿದ್ದಾರೆ. ಅದನ್ನು ಸ್ವಂತ ವರ್ತೂರ್ ಸಂತೋಷ್ ಅವರೇ ಯೂಟ್ಯೂಬ್ ಚಾನಲ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಕಿಚ್ಚ ಕೊಟ್ಟ ಗಿಫ್ಟ್ ಬಗ್ಗೆ ವರ್ತೂರ್ ಸಂತೋಷ್ ಹೇಳಿದ್ದೇನು, ಮತ್ತೊಂದು ಉಡುಗೊರೆಗೆ ಬೇಡಿಕೆ ಇಟ್ಟಿದ್ದೇಗೆ? ವರ್ತೂರ್ ಸಂತೋಷ್ ಅವರಿಗೆ kichha sudeep ಜಾಕೆಟ್ ಅನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ವಿಶೇಷ ಅಂದರೆ ಈ ಜಾಕೆಟ್ ಅನ್ನು Kichcha Sudeep Bigg Boss show ನಡೆಸುವಾಗ ಧರಿಸಿದ್ದರು. ನಾನು ಇನ್ನೂ ಇದನ್ನು ಹಾಕಿಲ್ಲ, ಫಂಕ್ಷನ್ಗೆ ಒಂದು ದಿನ ಹಾಕೊಂಡು ಅಂತ sudeep ಅಣ್ಣ ಬಂದು ದಿನ ಹಾಕಿಕೊಳ್ಳೋಣ ಅಂತ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಅವರೇ ಹಾಕಿರುವಂಥ ಜಾಕೆಟ್ ಇದು, ಕಲರ್ ತುಂಬಾ ಚೆನ್ನಾಗಿದೆ. sudeep ಅಣ್ಣ ನನಗೆ ಕೊಟ್ಟಿರೋ ಗಿಫ್ಟ್ ಎಂದು ವರ್ತೂರ್ ಸಂತೋಷ್ ಹೇಳಿದ್ದಾರೆ. kichha sudeep ಅವರನ್ನು ಅವರ ಮನೆಗೆ ಹೋಗಿ ಮತ್ತೊಮ್ಮೆ ಭೇಟಿ ಮಾಡುತ್ತೇನೆ, ಅವರಿಂದ ನೆನಪಿನಲ್ಲಿ ಉಳಿಯುವಂತಹ ಗಿಫ್ಟ್ ಕೇಳುತ್ತೇನೆ ಅಂದಿದ್ದಾರೆ. ಎಲ್ಲರಿಗೂ ಬೇರೆ ಬೇರೆ ಗಿಫ್ಟ್ ಕೊಟ್ಟಿದ್ದಾರೆ. ಮನೆಯಲ್ಲಿ ಮೀಟ್ ಆಗಿದ್ದಾರೆ. ಕಾರಣಾಂತರಗಳಿಂದ ನನಗೆ ಸಾಧ್ಯವಾಗಿರಲಿಲ್ಲ. ಅದು ತುಂಬಾನೇ ಜನ ಇದ್ದರು, ಹೊರಗಡೆ ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೆ ನಾನು ಬಂದ್ಬಿಟ್ಟೆ. ಅಣ್ಣನ ಮನೆಗೆ ಹೋಗಿ ಮೀಟ್ ಮಾಡುತ್ತೇನೆ, ನೋಡೋಣ ಅಣ್ಣ ಗಿಫ್ಟ್ ಹತ್ ಮಾಡುತ್ತಾರೋ ನೋಡೋಣ, ಕಾಯುತ್ತಿದ್ದೇನೆ ಎಂದು ವರ್ತೂರ್ ಸಂತೋಷ್ ಹರ್ಷ ವ್ಯಕ್ತಪಡಿಸಿದ್ದಾರೆ. Kichcha Sudeep Bigg Boss finale ವೇದಿಕೆಯಲ್ಲಿ ಹಳ್ಳಿಕಾರ್ ರೇಸ್ಗೆ ಆಹ್ವಾನ ನೀಡಿದ್ದರು. ಅದಕ್ಕೆ kichha sudeep ಕೂಡ ಸಮ್ಮತಿ ಕೊಟ್ಟಿದ್ದರು. ಆದರೂ ಮತ್ತೊಮ್ಮೆ sudeep ಅವರನ್ನು ಭೇಟಿ ಮಾಡಿ ಆಹ್ವಾನ ನೀಡುವುದಾಗಿ ಹೇಳಿದ್ದಾರೆ. ಅವರು ಏನೇ ಕೊಟ್ಟರೂ ಖುಷಿನೇ, ನಮ್ಮ ರೇಸ್ಗೆ ಬರ್ತೀನಿ ಅಂದಿದ್ದೇ ಖುಷಿ. ಆದರೆ ಅಣ್ಣನ ಕೈಯಿಂದ ಮನೆಯಲ್ಲಿ ಇರು ಇಂತ ಇಡುವಂತಹ ಏನಾದರೂ ಗಿಫ್ಟ್ ಕೊಟ್ಟರೆ ನನಗೆ ಇನ್ನೂ ತುಂಬಾ ಖುಷಿಯಾಗುತ್ತದೆ ಎಂದು ಹೇಳಿದ್ದಾರೆ. ವರ್ತೂರ್ ಸಂತೋಷ್ ಹಳ್ಳಿಕಾರ್ ರೇಸ್ಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಇನ್ನೊಂದು ಕಡೆ ಹಳ್ಳಿಕಾರ್ ಒಡೆಯ ಅನ್ನುವ ಬಿರುದಿನ ಬಗ್ಗೆ ವಿವಾದ ನಡೆಯುತ್ತಿದೆ. ತಮ್ಮನ್ನು ವಿರೋಧಿಸುವ ಬಗ್ಗೆಯೂ ವರ್ತೂರ್ ಸಂತೋಷ್ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ವಿರೋಧಿಸುವವರಿಗೆ ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.